ಲೂಸ್ ಮಾದ ಯೋಗಿಯ ಆ್ಯಕ್ಷನ್ ಎಂಟ್ರಿ. ಲೂಸ್ ಮಾದ yogi ಬಹುದಿನಗಳ ನಂತರ ಆಕ್ಷನ್ cinema ದ ಮೂಲಕ ಕುಖ್ಯಾತ ರೌಡಿಯ ನೈಜ ಘಟನೆಗೆ ಬಣ್ಣ ಹಚ್ಚಿದ್ದಾರೆ. ಇಡೀ ಚಿತ್ರದುದ್ದಕ್ಕೂ ಡಾನ್ ಆಗಿ yogi ತಮ್ಮ ಪಾತ್ರವನ್ನ ಬ್ಯಾಲೆನ್ಸ್ ಮಾಡಿದ್ದಾರೆ. ಕೋಲಾರ cinema ದ ಕಂಪ್ಲೀಟ್ ಝಲಕ್ ನಿಮ್ಮ ಮುಂದೆ. ಒಬ್ಬ ಬಡ ಕುಟುಂಬದ ಹುಡುಗ ಇಡೀ ಊರನ್ನೇ ಅಲ್ಲಾಡಿಸುವ ಗ್ಯಾಂಗ್ಸ್ಟರ್ ಆಗಿರುವ ಕಥೆಯ ಮೂಲಕ cinema ಡಿಫ್ರೆಂಟ್ ಆಗಿ ತೆರೆಗೆ ಬಂದು ಭರ್ಜರಿ ಸೌಂಡ್ ಮಾಡ್ತಿದೆ.
ಹದ್ದು ಆಕಾಶದಲ್ಲಿ ಹಾರಾಡ್ತಿದೆ ಅಂದ್ರೆ ಭೂಮಿ ಮೇಲೆ ರಕ್ತದೋಕುಳಿ ಗ್ಯಾರಂಟಿ.
ಕೋಲಾರ cinema ದ ಚಿತ್ರತಂಡ ಸಾಕಷ್ಟು ಸಮಸ್ಯೆಯನ್ನ ಚಿತ್ರೀಕರಣ ಸಂದರ್ಭದಲ್ಲಿ ಎದುರಿಸಿತ್ತು. ಕೋಲಾರ cinema ದಲ್ಲಿ ಹಿಂಸೆ, ರಕ್ತಪಾತ, ಐಟಂ ಸಾಂಗ್, ಟಪಂಗುಚಿ ಸಾಂಗ್ ಎಲ್ಲವೂ ಇಂಟರೆಸ್ಟಿಂಗ್ ಆಗಿ ತೋರಿಸಲಾಗಿದೆ. ಒಬ್ಬ ರೌಡಿಗೆ ಕೋಲಾರವನ್ನ ಬೆಟ್ಟದ ಮೇಲೆ ನಿಲ್ಲಿಸಿ ಒಪ್ಪಿಸುವ ಸ್ಟೋರಿಯಂತೂ ತುಂಬಾನೇ ಟ್ವಿಸ್ಟ್ ಆಗಿದೆ.
ಕೋಲಾರ ಚಿನ್ನದ ನಾಡು. ಇಲ್ಲಿ ಚಿನ್ನಕ್ಕೆ ಬರ ಇಲ್ಲ, ಅನ್ನ ಸಿಗೋದಿಲ್ಲ.
ಚಿತ್ರದಲ್ಲಿ ಕೋಲಾರದ ಪರಿಸರ ಮತ್ತು ಭಾಷೆಯನ್ನ ನಿರ್ದೇಶಕ ಮಹೇಶ್ ಬಹಳ ಚೆನ್ನಾಗಿ ತೋರಿಸಲಾಗಿದೆ. ಸಂಗೀತ ಬಾಲನ್, ಯತಿರಾಜ್, ರಾಜೇಂದ್ರ ನಡುವಿನ ಜಿದ್ದಾಜಿದ್ದಿ ಮತ್ತು ಛಾಯಾಗ್ರಹಣ ತುಂಬಾನೇ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಹಾಡುಗಳ ಮೂಲಕ ಚಿತ್ರ ನೆನಪಿನಲ್ಲಿ ಉಳಿಯುವಂತೆ ಮಾಡಿದೆ. cinema yogi ಅಭಿಮಾನಿಗಳಿಗೆ ಇಷ್ಟವಾಗಿ ಕೋಲಾರ cinema ಶತದಿನಗಳು ಪೂರೈಸಲಿ ಎನ್ನುವುದೇ ನಮ್ಮ ಆಶಯ.